ಮೊದಲಿಗೆ ಐ ಆ್ಯಬಲ್ ಕಮಿಷನ್ ಎಪ್ರಿ ಬಡಿ ಇಲ್ಲಿ ಯಾರ್ಯಾರು ಬಂದಿದ್ರು ಎಲ್ಲರಿಗೂ ಮಾಧ್ಯಮದವರಿಗೆ ಮಾಧ್ಯಮದ ಮಿತ್ರರಿಗೆ ಹಾಗೂ ಆಲ್ ದ ಬಲ್ ಬಿಷರ್ಸ್ ಚಪ್ಪಾಳೆ ವಿಝಲೆಲ್ಲ ಹೇಳಿದಾಗೆಲ್ಲ ಗೊತ್ತಾಯ್ತು ಈ ಪಿಚ್ಚರಿಗೆ ತುಂಬ ಜನ ಕಾಯ್ತಿದ್ದೀರಾ ಅಂತ ಖುಷಿ ಆಗುತ್ತೆ ಅದನ್ನು ನೋಡಿದಾಗ ಕೇಳಿದಾಗ ಪಿಚ್ಚರ್ ಬಗ್ಗೆ ಒಂದು ಪುಟ್ಟ ಕಥೆ ನನ್ನ ಮೀಟ್ ಮಾಡೋಕ್ಕೆ ಅಂತ ಬಂದರು ಟೀಮು ಒಂದು ವಾಯ್ಸ್ ಓವರ್ ಬೇಕು ಪಿಚ್ಚರ್ಗೆ ಅಂತ ಹೇಳೋದು ಫಸ್ಟ್ ಟ್ರೈಲರ್ ನ ತೋರಿಸಿ ಅಂದ್ರೆ ಟ್ರೈಲರ್ ನ ನೋಡಿದಾಗ ಇಲ್ಲ ನನಗೆ ಕೆಲಸನೇ ಇಲ್ಲ ಅಂತ ನಾನು ಹೇಳಿದೆ ಅವರಿಗೆ ಅಚ್ಚುಕಟ್ಟಾಗಿದೆ ತುಂಬಾ ಕೆತ್ತನೆ ಮಾಡ್ದಂಗಿದೆ ಒಂದು ಟ್ರೈಲರು ಆಮೇಲೆ ನೀವು ಮಾಡಿರುವಂತ ಸಾಂಗ್ ಗಳೆಲ್ಲ ಬಹಳ ಚೆನ್ನಾಗಿದೆ ತುರ್ಕ್ಬೇಡಿ ಸುಮ್ ಸುಮ್ಮನೆ ಇವಾಗ ಒಂದು ವಾಯ್ಸ್ ಓವರ್ ಅಂತ ಮಾಡ್ಬಿಟ್ಟು ಮಾಡ್ಬೇಡಿ ಇದನ್ನ ಧೈರ್ಯವಾಗಿ ನುಗ್ಗಿ ಅಂತ ಹೇಳ್ದು ಟ್ರೈಲರ್ ಬೇಕಾದ್ರೆ ಬರ್ತೀನಿ ಅಮ್ಗೋಣ ಸ್ಟ್ಯಾಂಡ್ ವಿತ್ ಯು ಗೈಸ್ ಅಂತ ಹೇಳಿದ್ದೆ ಬಟ್ ಇವತ್ತು ಟ್ರೈಲರ್ ಆಮೇಲೆ ಸಾಂಗ್ಸ್ ನೋಡಿದಾಗ ಅನ್ನಿಸ್ತಾ ಇದೆ ಇದು ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡಿ ಮಾಡಿರುವಂತ ಸಿನಿಮಾ ಅಲ್ಲ ಬಹಳ ಪ್ರೀತಿಯಿಂದ ಶ್ರದ್ಧೆಯಿಂದ ಕಷ್ಟಪಟ್ಟು ಒಂದು ಪ್ಲಾಂಡ್ ಆಗಿ ಮಾಡಿದರೆ ಈ ಟೀಮ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಈ ಚೆನ್ನಾಗಿ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದಾರೆ ಡೈರೆಕ್ಟರ್ ಚೆನ್ನಾಗಿದೆ ಹೀರೋ ಹೀರೋಯಿನ್ಸು ಆರ್ಟಿಸ್ಟು ಸೊ ಕ್ಯಾಮ್ರಾಮನ್ ಹಾಗೂ ಎಡಿಟರ್ ವರ್ಕು ಮ್ಯೂಸಿಕ್ಕು ಎಲ್ಲ ಚೆನ್ನಾಗಿದೆ ಡೈರೆಕ್ಟರ್ ಕೆಲಸ ಅಂತ ಬಹಳ ಎದ್ದು ಕಾಣಿಸುತ್ತೆ ನಿಮ್ಗೆ ಸಿಂಪ್ಲಿಸಿಟಿ ನಂಗೆ ಬಹಳ ಇಷ್ಟ ಆಯಿತು ನನಗೆ ಕೆಲವು ಗೊತ್ತಿರೋ ಹಾಗೆ ಜಾಸ್ತಿ ಕೆಲಸ ಮಾಡೋರು ಕಮ್ಮಿ ಅಂತ ಮಾತಾಡೋದು ಆ ವರ್ಗಕ್ಕೆ ಈ ಡೈರೆಕ್ಟರ್ ಒಂದು ಹೀರೋ ಐ ಮಸ್ಟ್ ಮೆನ್ಷನ್ ವೆರಿ ನ್ಯಾಚುರಲ್ ಆ್ಯಂಡ್ ವೆರಿ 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 ಹ್ಯಾಂಡ್ಸಮ್ ಆ ನಬು ಚೆನ್ನಾಗಿದೆ ಅಂಡ್ ಚೆನ್ನಾಗಿ ಕ್ಯಾರಿ ಮಾಡಿದ್ರ ಸಾಂಗ್ ಅಲ್ಲಿ ಸೀನ್ಸ್ ಗಾಡ್ ಪ್ಲಸ್ ಯು ಅಂಡ್ ದಿಸ್ ಅಪ್ಲೈಸ್ ಟು ಎವ್ರಿ ಬಾಡಿ ನೀವು ಎಲ್ಲರೂ ಅಷ್ಟೇ ತುಂಬಾ ಮುದ್ದು ಮುದ್ದೆ ಚೆನ್ನಾಗಿ ಕಾಣಿಸ್ತೀವಿ ಸಾಂಗ್ ಥ್ಯಾಂಕ್ ಯು ನೈಸ್ ಟು ನೋ ದಟ್ ಬಟ್ ಖುಷಿ ಆಗುತ್ತೆ ಈ ತರ ಫಿಲಮ್ಗಳು ಗಳು ಬರಬೇಕು ಈ ತರ ಫಿಲಮ್ಗಳು ಆಡಿಯನ್ಸ್ ನಮ್ಮ ಆಡಿಯನ್ಸ್ ನಮ್ಮ ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು ಈ ತರ ಎಲ್ಲ ಮಾಡ್ದಾಗ ಏನಾಗುತ್ತೆ ಹೊಸ ಕಲಾವಿದರು ಹುಟ್ಕೋತಾರೆ ಇಂಡಸ್ಟ್ರಿಗೆ ಅಂಡ್ ಹೊಸ ಹೊಸ ಟೆಕ್ನಿಷಿಯನ್ಸ್ ಬರ್ತಾರೆ ನಮ್ಮ ಇಂಡಸ್ಟ್ರಿ ಅಸೆಟ್ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಇನ್ನು ಗಟ್ಟಿ ಆಗುತ್ತೆ ಸೊ ಹಾಗಾಗಿ ಇದು ತುಂಬಿರೋ ಕೂಡ ತುಳುಕಲ್ಲ ಅಂತ ಹಾಗೆ ಇಲ್ಲಿ ಬಹಳಷ್ಟು ಜಾಗ ಇದೆ ತುಂಬಾ ಜನಕ್ಕೆ ಕಲೆಗೆ ಬಹಳ ವಿಷಯ ಇದೆ ಅವಕಾಶ ಇದೆ ಸರಿಯಾದ ರೀತಿಯಲ್ಲಿ ಸರಿಯಾದ ದಾರಿ ಹೋಗ್ಬಿಟ್ಟು ಅದನ್ನು ಉಪಯೋಗಿಸ್ಕೊಂಡಾಗ ಈ ತರ ಒಂದು ಒಳ್ಳೊಳ್ಳೆ ಔಟ್ಪುಟ್ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಈ ಮೂಲಕ ನೋಟ್ ಡೌನ್ ಮಾಡ್ಕೊಳ್ಳಿ ಈ ಈ ವರ್ಷ ಬರೋಂತ ಸಿನಿಮಾಗಳಲ್ಲಿ ಇಂಟರ್ವೆಲ್ ಏನೋ ಒಂದು ಸೌಂಡ್ ಅಂತೂ ಮಾಡೇ ಮಾಡುತ್ತೆ ಎಲ್ರು ತುಂಬಾ ಅವರ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಇನ್ನು ನಮ್ಮ ಅಭಿಮಾನಿ ದೇವರುಗಳಿಗೆ ಬಿಟ್ಟಿದ್ದು ಹಾಗೂ ಪ್ರೆಸ್ ಮಾಧ್ಯಮದವರಿಗೂ ಬಿಟ್ಟಿದ್ದು ನೀವು ಮಟ್ಟಿಗೆ ನೋಡ್ಕೊತೀರೋ ಅಷ್ಟು ಮಟ್ಟಿಗೆ ಇದಕ್ಕೆ ಸಕ್ಸಸ್ ಸಿಗುತ್ತೆ ಅಂತ ನಾನು ಅಂದುಕೊಂಡಿದ್ದೀನಿ ಎಲ್ಲರೂ ನೋಡಿ ಖುಷಿಯಾಗಿರಿ ಆಗಿರಿ ಮತ್ತೊಮ್ಮೆ ಎಲ್ಲರಿಗೂ ಆಲ್ ದ वेरी बेस्ट विशेस ಗುಡ್ ಲಕ್ ಟು ರೀಚ್ एवरीवन ಅವರಿಗೂ ಥ್ಯಾಂಕ್ ಯು ಸೋ ಮಚ್